Hi, welcome back to my mini vlog. ಇವತ್ತು ಸಾಟರ್ಡೆ ಆದ್ದರಿಂದ ಹುಡುಗರಿಗೆ ಮಾರ್ನಿಂಗ್ ಕ್ಲಾಸು. ಅವ್ರ ಜೊತೆಲೇ ನಾನು ಫ್ರೆಶ್ ಅಪ್ ಆಗಿದ್ದೆ. ಅವ್ರನ್ನ ಸ್ಕೂಲಿಗೆ ಬಿಟ್ಟು ನಾನು ಟೆಂಪಲ್ ಹೋಗೋಣ ಅಂತ. ನಾನು ಎಳ್ಬತ್ತಿ ಕಸ್ತೀನಿ ವಾರ ವಾರ ಈ ಛಾಯಾದೇವಿ ದೇವಸ್ಥಾನದಲ್ಲಿ. ಇದು ನಮ್ಮನೆ ಹತ್ರನೇ ಇರೋದು ಟೆಂಪಲು, ಒಂದು ಅರ್ಧ ಕಿಲೋಮೀಟ್ರೂ ಆಗಲ್ಲ. ಇದೇನು ನೋಡ್ತಿದ್ದೀರಾ, ಈ ತಾಯಿ ಮಾತ್ರ ಫಸ್ಟು ಇದ್ದಿದ್ದು, ಅಂದರೆ ನಾವು ಚಿಕ್ಕವರಿದ್ದಾಗಿಂದನೂ ಆ ತಾಯಿ ಮಾತ್ರ ಇದ್ದಿದ್ದು. ಇದನ್ನೆಲ್ಲ ಮಾಡಿ ಇವಾಗ ಒಂದು ಟೆನ್ ಇಯರ್ಸ್ ಆಗಿರ್ಬೋದು. ಅವರೇನೆ ಅರ್ಚಕರು. ತುಂಬ ಚೆನ್ನಾಗಿ ಪೂಜೆ ನಡೆಯುತ್ತೆ ಇಲ್ಲಿ ವಾರ ವಾರನೂ. ಅದರಲ್ಲೂ ಅಮಾವಾಸ್ಯೆ ಪೌರ್ಣಮಿಗಂತೂ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಮತ್ತು ಆಂಜನೇಯಂಗೂ ಅಷ್ಟೇ, ವಾರ ವಾರ ಹರಸ್ಕೊಂಡವರು ಅದು ವಿಳೆದೆಲೆ ಹಾರ ತಂದು ಹಾಕ್ತಿರ್ತಾರೆ. ಸ್ವಾಮಿ ನೋಡಿ ಎಷ್ಟು ಎತ್ತರ ಇದೆ ಅಂತ, ತುಂಬ ಚೆನ್ನಾಗಿರುತ್ತೆ ಮಾತ್ರ, ನೆಮ್ಮದಿ ಅನಿಸುತ್ತೆ ಇಲ್ಲಿ ಹೋಗ್ಬಿಟ್ರೆ ನನಗೆ. ಇಲ್ಲಿದ್ದಾಗಲೇ, ದೇವಸ್ಥಾನದಲ್ಲಿ ಇದ್ದಾಗಲೇ ನಮ್ಮ ಮನೆಯವ್ರು ಕಾಲ್ ಮಾಡಿದ್ರು, ನಂದು ಡ್ಯೂಟಿ ಮುಗೀತು ಬಂದಿದ್ದೀನಿ, ಬಂದು ಕರ್ಕೊಂಡು ಹೋಗು ಬಾ ಅಂತ. ನಾನು ಸ್ಟೇಷನ್ ಹತ್ರ ಹೋಗಿ ವೆಯ್ಟ್ ಮಾಡಿ ಆಮೇಲೆ ಮನೆಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಒಟ್ಟಿಗೆ ನಾಷ್ಟ ಮಾಡಿಕೊಂಡು ಬಂದ್ವಿ. ನಾನು ಅಂಗಡಿಗೆ ಹೋಗೋಣ ಅಂತ ರೆಡಿ ಆದೆ. ರೆಡಿ ಆಗಿಬಿಟ್ಟು ಹೊರಟೆ ನಾನು. ಇನ್ನೇನು ಮತ್ತು ನನ್ನ ಪೇಜ್ನ ಫಾಲೋ ಮಾಡೋದನ್ನ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.